ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ದಿನ ದಿನಕ್ಕೆ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡುವ ಮುಖಾಂತರ ಒಂದು ರೀತಿ ತಾಲಿಬಾನ್ ಸರ್ಕಾರದ ರೀತಿಯಲ್ಲಿ ಇವರ ನಡವಳಿಕೆಗಳು ನಡೀತಾ ಇದೆ. ಯಾಕಂದರೆ ಡಿ.ಕೆ. ಶಿವಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು, ಕರ್ನಾಟಕದಲ್ಲಿರೋದು ಮುಸಲ್ಮಾನರ ಪರವಾದಂಥ ಸರ್ಕಾರ ಅಂತ ಅವ್ರ ಹೇಳಿಕೆ ಕೊಟ್ಟಿರೋದು. ಕುಕ್ಕರ್ ಬಾಂಬ್ ಆದಾಗ ನನ್ನ ಬ್ರದರ್ಸ್ ಅಂತ ಹೇಳಿದ್ರು. ಇದು ರಿಯಲ್ ಆಗ್ತಾ ಇದೆ ಈಗ ನೋಡ್ತಾ ಇದ್ದೆ. ಬೋಳಿಯಾಳ ಯಾರು ಪ್ರಕರಣದಲ್ಲಿ ಈ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಆಯ್ಕೆಯಾದರು. ಆ ಸಂದರ್ಭದಲ್ಲಿ ಕಾರ್ಯಕರ್ತರು ಖುಷಿಯಿಂದ ಮೆರವಣಿಗೆ ಮಾಡೋ ಮುಖಾಂತರ ಸಂಭ್ರಮವನ್ನು ಇಡೀ ದೇಶದಲ್ಲಿ ಮಾಡಿದ್ದಾರೆ. ದೇಶದಲ್ಲಿ ಎಲ್ಲೂ ಗಲಾಟೆ ಆಗಿಲ್ಲ. ಕರ್ನಾಟಕದಲ್ಲಿ, ಅದರಲ್ಲೂ ಮಂಗಳೂರು ಭಾಗದಲ್ಲಿ ಹರೀಶ್ ಮತ್ತು ನಂದನ್ ಕುಮಾರ್ ಅವರು ಈ ಮೆರವಣಿಗೆಯನ್ನು ಮುಗಿಸ್ಕೊಂಡು ರಸ್ತೆಯಲ್ಲಿ ಬರಬೇಕಾದ್ರೆ ಅಲ್ಲೊಂದು ಮಸೀದಿ ಮುಂದೆ ಹಂಪಿದೆ, ರೋಡ್ ಹಂಪಿದೆ. ನಾನು ಅದರ ಪೂರ್ತಿ ವಿಡಿಯೋವನ್ನು ನೋಡಿದ್ದೀನಿ. ಮಸೀದಿಯಲ್ಲಿರುವಂಥ CC ಕ್ಯಾಮ್ರಾದ ಪೂರ್ತಿ ವಿಡಿಯೋವನ್ನು ನಾನು ನೋಡಿದ್ದೀನಿ ಇಲ್ಲಿ ಬರಕ್ಕೆ ಮುಂಚೆ. ಅದರಲ್ಲಿ ಭಾರತ್ ಮಾತಾ ಕಿ ಜೈ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಅಲ್ಲಿ ಒಂದು ಸೆಕೆಂಡು ಇರೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರಸ್ತೆಯಲ್ಲಿ ಬರ್ತಾ ಇದ್ದಾರೆ, ಜೋರಾಗಿ ಬರ್ತಾ ಇದ್ದಾರೆ, ಒಂದು ಸೆಕೆಂಡು ಸಾಧ್ಯ ಇಲ್ಲ, 1 ಅಥವಾ 2 ಸೆಕೆಂಡಲ್ಲಿ ಇರ್ಬೋದು ಅಷ್ಟೇ. ಎಷ್ಟು ಘೋಷಣೆ ಕೂಗಕ್ಕೆ ಸಾಧ್ಯ ಇದೆ ಅಲ್ಲಿ? ಭಾರತ್ ಮಾತಾ ಕಿ ಜೈ ಅನ್ನೋದು ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದಾದ ತಕ್ಷಣನೇ ಅವ್ರ ಹಿಂದೆ ಫಾಲೋ ಮಾಡ್ತಾ ಇರೋವಂಥ ಮೋಟ್ರ್ ಬೈಕಲ್ಲಿ ಫಾಲೋ ಮಾಡಿ ಮೋಟ್ರ್ ಬೈಕಲ್ಲೇ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಮಾಡಿ, ಅದಾದಮೇಲೆ ಮುಂದಿನ ಏರಿಯಾ ರೌಡಿಗಳಿಗೆ ಅವಕಾಶ ಮಾಡಿಕೊಟ್ಟು ಆ ಚಾಕುವಿನಿಂದ ಡ್ರ್ಯಾಗನ್ ಏನಂತಮ್ಮ ಡ್ಯಾಗರ್ ಇಂದ ಬಹಳ ಒಂದು ಆಳವಾದಂಥ ಹೊಟ್ಟೆಗೆ ಚುಚ್ಚಿದ್ದಾರೆ. ನಾನು ಪೊಲೀಸವ್ರನ್ನ ಕೇಳಕ್ಕೆ ಇಷ್ಟಪಡ್ತೀನಿ, ಅವ್ರು ಪ್ರೀ ಪ್ಲಾನ್ ಇಲ್ಲ ಅಂದರೆ ಈ ಡ್ರ್ಯಾಗನ್ ಹೆಂಗೆ ಬಂತು? ಹಾಗೆ ಆಗಿದ್ರೆ ಅವ್ರ ಕೈಯಲ್ಲಿ ಹೊಡಿಬೇಕಾಯ್ತು, ಮ್ಯಾಕ್ಸಿಮಮ್ ಅಂದರೆ ದೊಣ್ಣೆ ತಗೊಂಡು ಹೊಡಿಬೇಕಾಯ್ತು, ಇನ್ನೂ ಮ್ಯಾಕ್ಸಿಮಮ್ ಅಂದರೆ ಚೇರ್ ತಗೊಂಡು ಹೊಡಿಬೋದಾಯ್ತು ಅಲ್ಲೆಲ್ಲ ಆ ಡಾಬಾ ಏನಾನ ಇದ್ದಿದ್ರೆ. ಈ ಡ್ರ್ಯಾಗನ್ಗಳೆಲ್ಲ ಹೆಂಗೆ ಬಂತು? ಡ್ರ್ಯಾಗನ್ಗಳು ಯೂಸ್ ಮಾಡೋದು ಸ್ಪೆಷಲಿಸ್ಟ್ಗಳು ಯೂಸ್ ಮಾಡುವಂಥದ್ದು, ಟ್ರೈನ್ಡ್ ಪರ್ಸನ್ಸ್.
ಅಂದ್ರೆ ಇದು ಪ್ರೀ ಪ್ಲಾನ್, ಇದು ಪ್ರೀ ಪ್ಲಾನ್ ಮಾಡಿ ಇಲ್ಲಿ ಬಂದೇ ಬರ್ತಾರೆ ಇವತ್ತು ಯಾರಾದ್ರೂ ಅವ್ರ ಮೇಲೆ ಹಲ್ಲೆ ಮಾಡಬೇಕು ಅಂತ ಪ್ರೀ ಪ್ಲಾನ್ ಮಾಡಿರುವಂಥ ಒಂದು ದೊಡ್ಡ ರೀತಿಯಾದಂಥ ಕೊಲೆಯ ಪ್ರಯತ್ನ ಇದು. ಆಸ್ಪತ್ರೆಗೆ ಹೋಗಿ ಭೇಟಿ ಮಾಡಿದ್ದೀನಿ ಹರೀಶ್ ಮತ್ತು ನಂದನ್ ಕುಮಾರ್ ಅವರು. ಇನ್ನೂ ಅವ್ರಿಗೆ ಆಕ್ಸಿಜನ್ ಮಾಸ್ಕಲ್ಲೇ ಇಟ್ಟಿದ್ದಾರೆ. ಭಾಳ ಹೊಟ್ಟೆಯಲ್ಲಿ ಭಾಳ ಒಂದಡಿಯಷ್ಟು ಅವ್ರಿಗೆ ಕಟ್ ಮಾಡಿರುವಂಥದ್ದು, ಇನ್ನೂ ಚೇತರಿಸ್ಕೊಳೋ ಅಂಥ ಲೆವೆಲಲ್ಲಿ ಇರುವಂಥದ್ದು. ಒಟ್ಟು 3 ಜನ ಒಂದೇ ಮೋಟ್ರ್ ಬೈಕಲ್ಲಿ 3 ಜನ ಬಂದಿರುವಂಥದ್ದು. ಒಬ್ಬರಿಗೆ ಹೊಟ್ಟೆಯಲ್ಲಿ ದೊಡ್ಡ ರೀತಿಯಾದಂಥ ಹಲ್ಲೆ ಆಗಿದೆ, ಇನ್ನೂ ಅವರು ಚಿಂತಾನಕ ಜನ ಸ್ಥಿತಿಯಲ್ಲಿದ್ದಾರೆ. ಇನ್ನು ಬೆನ್ನಲ್ಲಿ ಇನ್ನೊಬ್ಬರಿಗೆ ಚುಚ್ಚಿದ್ದಾರೆ, ಇನ್ನೊಬ್ಬರಿಗೆ ಹೊಡೆದಿದ್ದಾರೆ. ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ನಾನು KS Hegde ಆಸ್ಪತ್ರೆಗೆ ಭೇಟಿ ಮಾಡಿದೆ. ಅಲ್ಲಿ ಅವ್ರು ಕೂಗಿರುವಂಥದ್ದು ಭಾರತ್ ಮಾತಾ ಕಿ ಜೈ. ಅಂದರೆ ಈ ರಾಜ್ಯದಲ್ಲಿ ಭಾರತ್ ಮಾತಾ ಕಿ ಜೈ ಅಂದರೆ ಡ್ರ್ಯಾಗನ್ನಲ್ಲಿ ಚುಚ್ಚಿಸ್ಕೊಬೇಕಾ? ಭಾರತ್ ಮಾತಾ ಕಿ ಜೈ ಅಂದರೆ ಬೆಂಗಳೂರಿನ ಯಲಹಂಕದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಇದೆಲ್ಲ ಯಾಕಾಗ್ತಾ ಇದೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಮನಸ್ಥಿತಿ ಹಂಗಿದೆ. ವಿಧಾನಸಭೆಯಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ಬಿರಿಯಾನಿ ಕೊಡಿಸಿ ಅವ್ರಿಗೆ ಬೇಲ್ ಕೊಡಿಸಿ ಆಚೆ ತಂದವರು ಕಾಂಗ್ರೆಸ್ ಅವರು. ಅಂದ್ರೆ ಇಡೀ ಕರ್ನಾಟಕವನ್ನ ಕಾಂಗ್ರೆಸ್ ಅವರು ತಾಲಿಬಾನ್ ಮಾಡೋಕೆ ಹೊರಟಿದ್ದಾರೆ. ಈ ಒಂದು ಹಲ್ಲೆಯನ್ನ ನಾನು ಬಲವಾಗಿ ಖಂಡಿಸ್ತೀನಿ. ನಮ್ಮ ಕಾರ್ಯಕರ್ತರು ಯಾರು ಭಯ ಬೀಳುವಂತ ಅವಶ್ಯಕತೆ ಇಲ್ಲ, ನಾವು ನಿಮ್ಮ ಜೊತೆ ನಿಲ್ತೀವಿ. ಈ ತಾಲಿಬಾನ್ ಸರ್ಕಾರವನ್ನ ಬಗ್ಗು ಬಡಿಯುವಂಥದ್ದಕ್ಕೆ ಮುಗೀತು ಇನ್ನು ಅವ್ರ ಕಾಲ. ಈಗಾಗಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 3ನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ನಾನು ಕೂಡ ಹೋಗಿದ್ದೆ. ಅದರಲ್ಲಿ ಹೇಳಿದ್ದಾರೆ ಅವರು, 10 ವರ್ಷ ಟ್ರೇಲರು ಮುಂದೆ ಇದೆ ಪಿಕ್ಚರು ಅಂತ ಹೇಳಿದ್ದಾರೆ. ಇಂಥ ತಾಲಿಬಾನ್ಗಳಿಗೆಲ್ಲ ಮುಂದೆ ಸರಿಯಾದಂಥ ಪಾಠವನ್ನ ನಮ್ಮ ಕರ್ನಾಟಕ BJP, ನಾನು, ನಮ್ಮ ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳೆಲ್ಲ ನಾಳೆ ಸೇರೋರಿದ್ದೀರಿ. ನಾಳೆ ನಾನು ಬೆಂಗಳೂರಿನ BJP ಕಚೇರಿಯಲ್ಲಿ ನಾವು ಸೇರ್ತಾ ಇದ್ದೀರಿ. ಇದನ್ನ ಇಲ್ಲಿಗೆ ಬಿಡಲ್ಲ, ಇದು ವಿಧಾನಸಭೆ ಮೆಟ್ಲುವರೆಗೂ ಕೂಡ, ವಿಧಾನಸಭೆ ಸ್ಪೀಕರ್ ಮುಂದೆನೆ ಕೂಡ ಇದರ ಹೋರಾಟವನ್ನ ನಾನು, ನಮ್ಮೆಲ್ಲ ವೇದಿಕೆ ಮೇಲಿರುವಂಥ ನಮ್ಮೆಲ್ಲ ಶಾಸಕರು, ನಮ್ಮ MP ಅವರು, ನಾವೆಲ್ಲರೂ ಕೂಡ ವಿಧಾನಸಭೆಯಲ್ಲೂ ಕೂಡ ಇದನ್ನ ಪ್ರಶ್ನೆ ಮಾಡೇ ಮಾಡ್ತೀವಿ. ಯಾಕಂದ್ರೆ ಸ್ಪೀಕರ್ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ನಡೆದಿರುವಂಥದ್ದು.
ನಾನು ಸ್ಪೀಕರ್ ಬಗ್ಗೆ ಗೌರವ ಇದೆ, ಆದರೆ ನನ್ನ ಆಸ್ಪತ್ರೆಗೆ ಬಂದು ಏನೇ ಕಾರ್ಯಕ್ರಮ ಇರ್ಬೋದು, ಹೆಲ್ತ್ ಮಿನಿಸ್ಟ್ರು ಈ ಥರ ಹಲ್ಲೆ ಆದಂಥ ಪ್ರಕರಣದಲ್ಲಿ ಹಲ್ಲೆಗೆ ಒಳಗಾದವ್ರ ಪರವಾಗಿ ನಿಲ್ಬೇಕು, ಯಾರೇ ಆದರೂ ನಿಲ್ಬೇಕು, ಯಾವುದೇ ಧರ್ಮದವರಾದರೂ ನಿಲ್ಬೇಕು. ಇದು ಮನುಷ್ಯತ್ವ. ಈ ಮನುಷ್ಯತ್ವವನ್ನು ತೋರಿಸಿಲ್ಲ ಅಂತ ಹೇಳಿದ್ರೆ ಎಲ್ಲಿದ್ದೀರಾ ನೀವೆಲ್ಲರೂ ಕೂಡ? ಹೋಗಿ ನೋಡೋಕ್ಕೆ ಸೌಜನ್ಯನೇ ಆಗ್ಲಿಲ್ಲಲ್ಲ ಇವರಿಬ್ಬರಿಗೂ, ಹೆಲ್ತ್ ಮಿನಿಸ್ಟ್ರಿಗೂ ಆಗ್ಲಿಲ್ಲ, ಸ್ಪೀಕರ್ ಅವ್ರಿಗೂ ಆಗ್ಲೇ ಇಲ್ಲ.
ಆಸ್ಪತ್ರೆ.
ಅದೇ ಆಸ್ಪತ್ರೆಗೆ ಹೋಗಿದ್ದಾರೆ, ಅಲ್ಲೇ ಇನಾಗ್ರೇಷನ್, ಅದೇ ಆಸ್ಪತ್ರೆ, ಅದೇ ಆವರಣ, ಅದೇ ಆಸ್ಪತ್ರೆಯ ಒಂದು ಕ್ಯಾಂಪಸ್ ಒಳಗಡೆನೆ ಕಾರ್ಯಕ್ರಮದಲ್ಲಿ ಇದ್ದಾರೆ.
ಕಾರ್ಯಕ್ರಮ.
ಇಷ್ಟು ಇದು ಇಡೀ ರಾಜ್ಯದ ಸುದ್ದಿ ಆಗಿರೋದು, ಏನೋ ಯಾರಿಗೂ ಗೊತ್ತಿಲ್ಲಪ್ಪ ಅಂತಲ್ಲ, ಇಡೀ ರಾಜ್ಯದ ಸುದ್ದಿ ಆಗಿದೆ. ಫ್ರಂಟ್ ಲೈನಲ್ಲ ಕೆಲವು ಪತ್ರಿಕೆಗಳಲ್ಲಿ ಫ್ರಂಟ್ ಲೈನ್ ಸುದ್ದಿ ಆಗಿದೆ, ಕೆಲವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮೇನ್ ನ್ಯೂಸ್ ಆಗಿದೆ. ಇಷ್ಟಿದ್ರೂ ಕೂಡ ನೀವು ಅಲ್ಲೋಗಿ ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳುವಂಥ ಒಂದು ಪ್ರಾಮಾಣಿಕತೆ ಇರಬೇಕಲ್ಲ. ಯಾಕಂದರೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಇರ್ತಾರೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮುದಾಯದವರು ಇದ್ದೇ ಇರ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಯಾರು ಹಲ್ಲೆಗೊಳಗಾದ್ರು, ಯಾರು ಆಸ್ಪತ್ರೆಯಲ್ಲಿದ್ದಾರೆ, ಅದ್ರ ಜೊತೆಗೆ ಅಮಾಯಕ ಹಿಂದೂ ಕಾರ್ಯಕರ್ತರ ಮೇಲೆ ಮತ್ತೆ 5 ಜನದ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಸರ್ಕಾರವನ್ನ, ಪೊಲೀಸರನ್ನ ಕೇಳಕ್ಕೆ ಇಷ್ಟಪಡ್ತೀನಿ, ಯಾಕೆ ಹಾಕಿದ್ರಪ್ಪ? ಹಲ್ಲೆಗೊಳಗಾದವರು ಆಸ್ಪತ್ರೆಯಲ್ಲಿದ್ದಾರೆ, ಅವ್ರನ್ನ ಕಂಪ್ಲೇಂಟ್ ಆಗಿದೆ ಬಂದು. ಆಮೇಲೆ ಇದೆಲ್ಲ ಘಟನೆ ಆದ್ಮೇಲೆ ಮಾರನೇ ದಿನ ಕೊಟ್ಟಿರೋದು ಕಂಪ್ಲೇಂಟು ಅಲ್ವಾ?
ಹೌದು ಹೌದು.
ಮಣ್ಣು ತಿಂತಾ ಇದ್ರು ಅವರು, ಏನ್ ಮಾಡ್ತಾ ಇದ್ರು? ಆ ಘಟನೆ ಆಗಿದ್ರೆ ಅವರೇ ಫಸ್ಟ್ ಕಂಪ್ಲೇಂಟ್ ಕೊಡ್ಬೇಕಾಯ್ತಲ್ಲ. ಇಲ್ಲಿ ಮತ್ತೊಂದು ಹೇಳಿದ್ದಾರೆ, ಪಾಕಿಸ್ತಾನದ ಕುನ್ನಿಗಳು ಅಂತ ಹೇಳಿದ್ದಾರೆ ಅಂತ ನಾನು ಪತ್ರಿಕೆಯಲ್ಲಿ ಕಮಿಷನರ್ ಹೇಳಿದ್ದಾರೆ.
ಕಮಿಷನರ್ ಕಮಿಷನರ್
ಪ್ರೆಸ್ಸಲ್ಲಿ
ಈ ಕಮಿಷನರ್ಗೆ ಬರಕ್ಕೆ ಹೇಳಿದ್ದೀನಿ ನಾನು, 2 ಗಂಟೆಗೆ ಬರಕ್ಕೆ ಹೇಳಿದ್ದೀನಿ ನಾನು. ಪಾಕಿಸ್ತಾನದ ಕುನ್ನಿಗಳು. ಈ ರಸ್ತೆ ಯಾರ್ದು? ಇದು ಸರ್ಕಾರದ ರಸ್ತೆ, ಸರ್ಕಾರದ ರಸ್ತೆಯಲ್ಲೇ ಹೋಗ್ತಾ ಇರೋದು. ಏನ್ ಮಸೀದಿ ಒಳಗಡೆ ಬಂದು ಏನಾನ ಕುನ್ನಿಗಳು ಅಂತ ಹೇಳಿದ್ರು ಅವರು? ಇಲ್ಲ, ಅದು ಮೋಟರ್ ಬೈಕಲ್ಲಿ ಫಾಸ್ಟಾಗಿ ಹೋಗ್ತಾ ಇದ್ದಾರೆ.
ಎಲ್ಲೂ
ಎಲ್ಲೂ ಇಲ್ಲ ಕಮಿಷನರ್.
ಅಲ್ಲಲ್ಲ ಅಲ್ಲ, ನಿಮ್ಗೆ ಯಾಕೆ ಹಂಗಂದ್ರೆ ಕೋಪ ಯಾಕೆ ನಿಮ್ಗೆ? ನಾನು ಆ ಪೂರ್ತಿ ವಿಡಿಯೋವನ್ನ ಚೆಕ್ ಮಾಡಿದ್ದೀನಿ. ಅಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನು ಬಿಟ್ರೆ ಪಾಕಿಸ್ತಾನ ಆಗ್ಲಿ, ಇನ್ನೊಂದು ಸ್ಥಾನ ಆಗ್ಲಿ, ಕಬರ್ಸ್ಥಾನ ಆಗ್ಲಿ ಯಾವುದು ಹೇಳಿಲ್ಲ ಅಲ್ಲಿ. ಆ ಥರದ್ದು ಯಾವುದು ಹೇಳಿಲ್ಲ. ಆ ಥರ ಇದ್ರೆ ಬಿಡುಗಡೆ ಮಾಡಿ. ನೀವು ಹೇಳಿದ್ದಾರೆ, ಬಿಡುಗಡೆ ಮಾಡಿ ಅದನ್ನ. ನಮ್ಮ ಹತ್ರ ಏನೋ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ ಅಂತ ಹೇಳಿದ್ರಲ್ಲ, ಬಿಡುಗಡೆ ಮಾಡಿ ನೀವು.
ಸುಮ್ಮನೆ ಯಾರ್ದೋ ಒತ್ತಡಕ್ಕೆ ಅಮಾಯಕರ ಮೇಲೆ ಈ ಕೌಂಟರ್ ಕೇಸು ಕೊಟ್ಟು ಈ ಕೇಸನ್ನ, ಮೈನ್ ಕೇಸನ್ನ ವೀಕ್ ಮಾಡುವಂತ ಷಡ್ಯಂತ್ರವನ್ನ ಇಲ್ಲಿನ ಜಿಲ್ಲಾಡಳಿತ, ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ. ಇದನ್ನ ಖಂಡಿಸ್ತೀನಿ. ಯಾರು ಅಮಾಯಕರಿದ್ದಾರೆ, ಸುಮ್ ಸುಮ್ಮನೆ ಕೇಸ್ ಹಾಕಿದ್ದಾರೆ, ಸಂಬಂಧ ಇಲ್ಲದೆ ಕೇಸ್ ಹಾಕಿದ್ದಾರೆ. ಅವ್ರು ಹೇಳ್ತಾರೆ ಬಿಜೆಪಿ ಅವರು ಇದ್ದಾಗ ಆಗಿಲ್ಲ ಅಂತ. 40% ಜಾಸ್ತಿ ಕ್ರೈಮ್ ಅಂದ್ರೆ ಕಾಂಗ್ರೆಸ್ ಬಂದ್ರೆ ಗೂಂಡಾಗಳಿಗೆ ಹಬ್ಬ, ಒಂದ್ ರೀತಿ ಗೂಂಡಾ ರಾಜ್ಯ ಆಗಂತದಕ್ಕೆ ಕಾಂಗ್ರೆಸ್ ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ ಇವ್ರನ್ನೆಲ್ಲರೂ ಕೂಡ. ಮತ್ತೆ ಕರ್ನಾಟಕದಲ್ಲಿ ಜೈ ಶ್ರೀ ರಾಮ್ ಅನ್ನೋದು ತಪ್ಪು, ಭಾರತ್ ಮಾತಾ ಕಿ ಜೈ ಅನ್ನೋದು ತಪ್ಪು. ನೀವು ಪ್ರಧಾನಿ ನರೇಂದ್ರ ಮೋದಿ ಆದ್ರೆ ವಿಜಯೋತ್ಸವ ಮಾಡ್ತೀನಿ ಅಂದ್ರೆ ಅದನ್ನು ತಪ್ಪು. ಆ ಪರಿಸ್ಥಿತಿಯನ್ನ ಇವತ್ತು ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಒಂದ್ ರೀತಿ ಗೂಂಡಾಗಳ ಕೈಗೆ ರಾಜ್ಯವನ್ನ ಕೊಟ್ಟು ಹೋಗಿರೋವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಉತ್ಪಾದನಾ ಚಟುವಟಿಕೆ ಒಂದ್ ಕಡೆ, ಮಾಫಿಯಾ ಗ್ಯಾಂಗ್ ಒಂದ್ ಕಡೆ, ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಒಂದ್ ಕಡೆ, ಈ ರೀತಿ ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋದು ಅರ್ಥ ಆಗ್ತಾ ಇಲ್ಲ ಈ ಸರ್ಕಾರ. ಈ ಸರ್ಕಾರವನ್ನ ನಾವು ನೋಡ್ತಾ ಇದ್ದೀರಿ. ಇದಲ್ದಿರ ಬೇರೆ ಬೇರೆ ಎಲ್ಲ ಇದೆ. ನೇಹ ಹತ್ಯೆ ಇರೋ ಹುಬ್ಬಳ್ಳಿಯಲ್ಲಿ ಘಟನೆ ಇನ್ನೂ ಹಂಗೆ ಇದೆ. ಕೊಡಗಲ್ಲಿ ಆ ಹೆಣ್ಮಗಳ ತಲೆನೇ ಕಡಿದು ಲವ್ ಮಾಡಿಲ್ಲ ಅಂತೇಳಿ ಆ ಘಟನೆನೂ ನಮ್ಮ ಕಣ್ಮುಂದೆನೇ ಇದೆ. ಕಳೆದ ಒಂದು ವರ್ಷದಲ್ಲಿ ಲವ್ ಜಿಹಾದ್ ಅನ್ನೋದು ಯಥೇಚ್ಛವಾಗಿ ಎಲ್ಲ ಕಡೆ ಹಂಗಿಲ್ಲದೆ ನಡೀತಾ ಇದೆ ಲವ್ ಜಿಹಾದ್ ಅನ್ನೋದು. ಕಾಂಗ್ರೆಸ್ ಬಂದ್ಮೇಲೆ ಈ ಪುಡಿ ರೌಡಿಗಳಿಗೆಲ್ಲ ಪರವಾನಗಿರಿ ಕೊಟ್ಟಂಗೆ ನಡೀತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಇರೋರು ಬಹಳಷ್ಟು ಜನ ಈ ತರ ರೌಡಿಗಳು ಮಾಡಿ ರೌಡಿಸಮ್ ಆಗಿನೇ ಬಂದಿರುವಂಥವ್ರು. ಅದರಿಂದ ಹಳೆ ನೆಂಟು ಅವ್ರಿಗೆ. ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ, ಈ ತರ ನಿಮ್ಮ ಪುಂಡಾಟಿಕೆ ಇನ್ನ ನಡೆಯಲ್ಲ. ನಿಮ್ ಬಾಳೆಲ್ಲ ಗೊತ್ತಾಗ್ಬಿಟ್ಟಿದೆಯಲ್ಲ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, 136 ಶಾಸಕರು, ನಿಮ್ಮ ಯೋಗ್ಯತೆಗೆ MP ಚುನಾವಣೆ ಗೆಲ್ಲಕ್ಕಾಗಿಲ್ಲ. ನೀವು ಡಬಲ್ ಡಿಜಿಟ್ 20 ಗೆಲ್ತೀರಿ. ನಿನ್ನೆ ಯಾವುದೋ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, BJPಗೂ ನಮಗೂ 0.46% ಅಷ್ಟೇ ವ್ಯತ್ಯಾಸ ಇರೋದು. ಮುಖ್ಯಮಂತ್ರಿಗಳೇ, ನಿಮ್ ಕಾಮನ್ ಸೆನ್ಸ್ ಇದೆಯಾ? ನಾಚಿಕೆ ಆಗಲ್ವಾ ಹೇಳಕ್ಕೆ? ಮುಖ್ಯಮಂತ್ರಿಯಾಗಿ ಇಷ್ಟು 136, ಒಂದು ಹೋಟೆಲ್ ಹೋದ್ರು ಸೋಲೆ. ಚಾಮರಾಜನಗರದಲ್ಲಿ ಹಿಂದೆ ಒಂದೇ ಹೋಟೆಲ್ ಸೋತಿದ್ದು BJP, Congress ಗೆದ್ದಿತ್ತು ಒಂದು ಹೋಟೆಲ್. ಒಂದು ಹೋಟೆಲ್ 0.46% ಅಷ್ಟೇ ಲೀಡ್ ಇರೋದು BJP ಅಂತಾರೆ. ನಿಮ್ಮ ಕಾಮನ್ ಸೆನ್ಸ್ಗೆ, ನಿಮ್ಮ ಜ್ಞಾನದ ಕೊರತೆ. ನಾವು ಚುನಾವಣೆಗೆ ಮುಂಚೆನೆ ಪ್ರೀ ಅಲಯನ್ಸ್ ಮಾಡ್ಕೊಂಡಿದ್ದೀರಿ ನಾವು JDS ಜೊತೆ, NDA ಅಂತ ಚುನಾವಣೆಗೆ ಮುಂಚೆನೆ ಮಾಡ್ಕೊಂಡಿದ್ದೀರಿ. ಒಟ್ಟು ನಮ್ಮ ಎರಡೂ ಸೇರಿಸಿದ್ರೆ 51% ಬರ್ತೈತೆ, ನೀವು 44% ಅಷ್ಟೇ. ಕರ್ನಾಟಕದ ಜನ ರೂಲಿಂಗ್ ಪಾರ್ಟಿ, ನೀವು ಆಡಳಿತ ಪಕ್ಷ, ಫ್ರೀ 5 ಗ್ಯಾರಂಟಿಗಳು. ನಿಮ್ಮ ಯೋಗ್ಯತೆಗೆ ಗ್ಯಾರಂಟಿಗಳೇನಾಯ್ತು? ನಿಮ್ಮ MLAಗಳೇ ದಾರಿ ಬಾರಿಯಲ್ಲಿ ಉಗಿತಾ ಇದ್ದಾರೆ ನಿಮ್ಮ ಮಖಕ್ಕೆ, ನಿಮ್ಮ ಮಖಕ್ಕೆ. ಅದರಿಂದ ನಾವು ನೀವು ಏನಾನ ಮಾಡಿ ಗ್ಯಾರಂಟಿ ಕೊಡಿ ಬಿಡಿ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು. ಹಿಂದೂ ಕಾರ್ಯಕರ್ತರ ಮೇಲೆ ನಡೀತಾ ಇರುವಂಥ ಹಲ್ಲೆಯನ್ನ ನಾವು ವಿಧಾನಸಭೆ ಒಳಗಡೆನೂ ಇದನ್ನು ಪ್ರಸ್ತಾವ ಮಾಡೋರಿದ್ದೀರಿ, ಹೋರಾಟ ಮಾಡೋರಿದ್ದೀರಿ. ನಾಳೆ ಇದಕ್ಕೆ ಸಭೆಯನ್ನ ಬೆಂಗಳೂರಲ್ಲಿ ನಾವು ಸಭೆ ಸೇರ್ತಾ ಇದ್ದೀರಿ. ಈ ಥರ ನಿರಂತರವಾಗಿ ಕರ್ನಾಟಕದಲ್ಲೆಲ್ಲ, ವಿಶೇಷವಾಗಿ mangalore ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಜಾಸ್ತಿ ಆಗ್ತಾ ಇದೆ. ದಾರಿಯಲ್ಲಿ ಹೋಗುವಂಥ ನಮ್ಮ ಅಮಾಯಕ ಕಾರ್ಯಕರ್ತರು BJP ಅವ್ರ ಮೇಲೆ ಈ ವಿನಾಕಾರಣ ಹಲ್ಲೆ ಆಗಿರುವಂಥದ್ದು. ಅದಕ್ಕೆ ಕೂಡಲೇ ಜಿಲ್ಲಾಡಳಿತ ಅವರ ಪೂರ್ತಿ ವೆಚ್ಚವನ್ನು, ಆಸ್ಪತ್ರೆ ವೆಚ್ಚವನ್ನು ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳು ಭರಿಸಬೇಕು ಅಂತೇಳಿ ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಪರಿಹಾರವನ್ನು ಕೊಡಬೇಕು.
ನಿಗಮದ್ದು ನೀವು ಮೊನ್ನೆ ಇದೇ ರೀತಿ ವಾರ್ನಿಂಗ್ ಅದು ಇದೆಲ್ಲ ಮಾಡಿದ್ರಿ, 6ನೇ ತಾರೀಕು ಡೆಡ್ಲೈನ್ ಎಲ್ಲ ಕೊಟ್ಟಿದ್ರಿ, ಏನಾಯ್ತು ಅದು ಕೇಸು?
ರಿಸೈನ್ ಮಾಡಿದ್ರಲ್ಲ.
ಅವರು ರಿಸೈನ್ ಮಾಡಿದ್ದಾರೆ. ರಿಸೈನ್ ಮಾಡೋದಕ್ಕೆ ಅಷ್ಟೇ, ಒಬ್ಬರು ಸುಸೈಡ್ ಮಾಡಿದ್ದಾರೆ, ಒಬ್ಬರ ಅಧಿಕಾರಿ ಸುಸೈಡ್ ಮಾಡಿದ್ದಾರೆ.
ನಾವು ಗವರ್ನರ್ ಅವ್ರಿಗೆ ಒಂದೇ
ಏನು?
ನಮ್ಮ ಪಾರ್ಟಿಯಿಂದ ನಾವು 187 ಕೋಟಿ ದಲಿತರ ಹಣವನ್ನ ನುಂಗಿದಂಥ ಕಾಂಗ್ರೆಸ್ ವಿರುದ್ಧವಾದಂಥ ಹೋರಾಟದ ಚಾರ್ಟನ್ನೇ ನಾನು ಬಿಡುಗಡೆ ಮಾಡಿದ್ದೆ. ನಾವು ಅದರ ಬಗ್ಗೆ ಪ್ರತಿಭಟನೆಗಳನ್ನು ಮಾಡಿದ್ದೀರಿ. ಅದಾದಮೇಲೆ ನಾವು ಗವರ್ನರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿ ವಜಾ ಮಾಡಿ ಅಂತ ಕೇಳಿದಿರಿ. ಅದಾದಮೇಲೆ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕ್ತೀರಿ ಅಂತ ಹೇಳಿದಿರಿ. ಅದಾದ ಇನ್ನೂ ಅದಕ್ಕೂ ಬಗ್ಗಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ರಸ್ತೆಗಳಲ್ಲಿ ರಸ್ತೆ ತಡೆ ಇಷ್ಟು ಮಾಡೋಕ್ಕೆ ನಾವು ಆದೇಶವನ್ನು ಪಾರ್ಟಿಯಿಂದ ತೀರ್ಮಾನ ಮಾಡಿದ್ವಿ. ಅವರು ನಾವು ಗವರ್ನರ್ಗೆ ಹೋದ ತಕ್ಷಣವೇ ರಾಜೀನಾಮೆ ಕೊಟ್ಟರು. ಯಾಕೆಂದರೆ ಮಿನಿಸ್ಟರ್ PAನೇ ಅರೆಸ್ಟ್ ಆಗೋದ್ನಲ್ಲ.
ಅದಕ್ಕೆ ನಾವು ಇಲ್ಲಿ ನಾಗೇಂದ್ರ ಅಂತ ಮಿನಿಸ್ಟ್ರ್, ಈಗ ಮಾಜಿ ಮಂತ್ರಿ, ಅವನು ಪಾಪದವನು, ಅವನು ಸಿಕ್ಕಿರೋದು 20%, 80% ಹೊಡೆದಿರೋರು ಇಲ್ಲ ಅವ್ರೆ ಇನ್ನ ಸರ್ಕಾರದಲ್ಲಿ. ಪಾಪದವನು ಅವನು 20% ತಿಂದ್ಬಿಟ್ಟು ಸಿಕ್ಕಾಕೊಂಬಿಟ್ಟ. ಇದು ಮುಖ್ಯಮಂತ್ರಿ ಇದಾರಲ್ಲ ಸಿದ್ದರಾಮಯ್ಯನವರು, ಅವ್ರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬರೋವಂಥದ್ದು ಇದೆಲ್ಲ, ಚೆಕ್ಸ್ ಎಲ್ಲ ಬರೋವಂಥದ್ದು, ಆಡಿಟ್ ಮಾಡೋವಂಥದ್ದು, ಇದೆಲ್ಲ ಮುಖ್ಯಮಂತ್ರಿ ಮೂಗಿನ ಅಡಿಯಲ್ಲೇ. ಇಷ್ಟು ದೊಡ್ಡ ಅಮೌಂಟ್ ಅದು ಬೇನಾಮಿ ಅಕೌಂಟ್ಗೆ, ಯಾವ್ದಾನ ಒರಿಜಿನಲ್ ಅಕೌಂಟ್ಗೆ ಹಾಕಿದ್ರೆ ಏನೋ ಸಿದ್ದರಾಮಯ್ಯನವರು ಪಾತ್ರ ಇಲ್ಲ ಅನ್ಬೋದಾಯ್ತು. ಬೇನಾಮಿ ಅಕೌಂಟು ಅದು IT ಕಂಪನಿಗಳ ಮೇಲೆ, ಆ ಕಂಪನಿಗಳೇ ಇಲ್ಲ ಅಲ್ಲಿ. ಅಲ್ಲಿಂದ ಡ್ರಾ ಮಾಡಿ ಕ್ಯಾಶಲ್ಲಿ ಹೊರಟೋಗ್ಬಿಟ್ಟಿದೆ ಹಣ. ಎಲ್ಗೋಯ್ತು? ರಾಹುಲ್ ಗಾಂಧಿ ಅವ್ರಿಗೋಯ್ತಾ? ಕಾಂಗ್ರೆಸ್ ಪಾರ್ಟಿಗೆ ಹೋಯ್ತಾ? ಕಾಕತಾಳೀಯ ನೋಡಿ, ಇಲ್ಲೂ ಕರ್ನಾಟಕದಲ್ಲೂ ಕಾಂಗ್ರೆಸ್, ಹೈದರಾಬಾದಲ್ಲೂ ಕಾಂಗ್ರೆಸ್. ಅದೇ ತೆಲಂಗಾಣನೇ, ಹೈದರಾಬಾದ್ ತೆಲಂಗಾಣಕ್ಕೆ ಬರ್ತದೆ, ಎರಡು ಕಾಂಗ್ರೆಸ್.
ಅಲ್ಲ, ತೆಲಂಗಾಣದಲ್ಲಿ ಡ್ರಾ ಆಗಿದೆ ಎಲ್ಲ.
ತಮಗೆ ಒಂದು ಈಗ 8 ಕ್ಷೇತ್ರಗಳು ಮೈನಸ್ ಆಗಿರುವಂಥದ್ದು, ಇದು ತಮ್ಮ ಪಕ್ಷಕ್ಕೆ ಹಿನ್ನಡೆ ಅಲ್ವಾ?
ಕಳೆದ ಬಾರಿ ಚುನಾವಣೆ ಏನಿತ್ತು, ಕಾಂಗ್ರೆಸ್ ಮತ್ತು JDS ಹೊಂದಾಣಿಕೆ ಆಗಿತ್ತು. ನಾವು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ದು. ದೇವೇಗೌಡರು, ಕುಮಾರಸ್ವಾಮಿಯವರ ಮಗ, ಈ ಥರದವರೆಲ್ಲ ನಿಂತಿದ್ರು. ಕಾಂಗ್ರೆಸ್ ಅವರು ಒಂದು ಲೈನ್ ರೆಸೊಲ್ಯೂಷನ್, ಯಾವುದೇ ಕಾರಣಕ್ಕೂ ಈ JDS ಅವ್ರನ್ನ ಒಂದು ಗೆಲ್ಲಬಾರ್ದು ಅಂತ ಮಾಡಿದ್ರು. ಇದು ಗೊತ್ತಾದ್ಮೇಲೆ JDS ಅವರು ಕಾಂಗ್ರೆಸ್ಸನ್ನ ಯಾವುದೇ ಕಾರಣಕ್ಕೂ ಗೆಲ್ಲಬಾರ್ದು ಅಂತ ಮಾಡಿದ್ರು. ಅದರ ಲಾಭ ನಮಗಾಯ್ತು ಅಷ್ಟೇ. ನ್ಯಾಚುರಲ್ ಆಗಿ ನೋಡಿ, ಕಳೆದ 20 ವರ್ಷದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದಾಗಿಂದನೂ ಕೂಡ 14, 18, 19 ಇದು ನಮ್ಮದು ಟಾರ್ಗೆಟ್. ನಾವು ಕಳೆದ ಚುನಾವಣೆಗೆ ಮುಂಚೆನೇ ಹೇಳಿದ್ರಿ, ನಾನು ಹೇಳಿದ್ದೆ, ಯಡಿಯೂರಪ್ಪನವರು ಹೇಳಿದ್ರು, ನಮ್ಮ ಟಾರ್ಗೆಟು 22ರಿಂದ 23 ಸ್ಥಾನ ನಾವು ಗೆಲ್ತೀರಿ ಅಂತ ನಾನು 10 ಬಾರಿ ಹೇಳಿದ್ದೀನಿ, ಯಡಿಯೂರಪ್ಪನವರು 10 ಬಾರಿ ಹೇಳಿದ್ದಾರೆ. ನಮ್ದು ಅಷ್ಟಿದ್ದಿದ್ದು ಅಷ್ಟೇ. ನಾವು ವಿರೋಧ ಪಕ್ಷ ಇಲ್ಲಿ ನಮ್ದು ಇರೋದು 66 ಜನ MLAಗಳು, ಅವ್ರದ್ದು 136. ಅವರೆಷ್ಟು ಗೆಲ್ಲಬೇಕಾಗಿತ್ತು? ಮಿನಿಸ್ಟ್ರುಗಳು 18 ಜನ ಮಿನಿಸ್ಟ್ರುಗಳ ಏರಿಯಾದಲ್ಲಿ BJP lead ಬಂದಿದೆ.
140.
ಕರ್ನಾಟಕದಲ್ಲಿ ಇವತ್ತು ಯಾಕೆ ಭಯ ಬಿದ್ದಿದ್ದಾರೆ ಕಾಂಗ್ರೆಸ್ ಅವರು? ಈ BJP ಮತ್ತು JDS ಹೊಂದಾಣಿಕೆಗೆ ಭಯ ಬಿದ್ದು ಯಾಕೆ ನಡುಗ್ತಾ ಇದ್ದಾರೆ ಅಂದ್ರೆ, 143, 224 ಕ್ಷೇತ್ರಗಳಲ್ಲಿ 143 ಕ್ಷೇತ್ರಗಳಲ್ಲಿ BJP ಮತ್ತು JDS ಮುನ್ನಡೆಯನ್ನ ಸಾಧಿಸಿದೆ ಪಾರ್ಲಿಮೆಂಟಲ್ಲಿ. ಅದಕ್ಕೆ ಕಾಂಗ್ರೆಸ್ಗೆ ನಡುಕ ಬಂದಿರೋದು. ಇಷ್ಟಾದ್ಮೇಲೂ ಕೂಡ 143 ಸ್ಥಾನ ಬಂದಿದೆ ಅಲ್ಲ, ನಾವು ಪರ್ಸೆಂಟೇಜಲ್ಲಿ 51% ಬಂದಿದೆ ನಾವು.
ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ. ಅಂದರೆ ನಿಮ್ಮ ಒಂದು ವರ್ಷದ ಸಾಧನೆ ಶೂನ್ಯ ಅಂತ ಆಯಿತು. ನಿಮ್ಮ ಒಂದು ವರ್ಷದ ಸಾಧನೆ ಝೀರೋ. ಯಾಕೆ ಮತ ಹಾಕ್ಲಿಲ್ಲ ನಿಮಗೆ? ಫ್ರೀ ಕೈ ಹಿಡಿತಾರೆ, ಕೈ ಹಿಡಿತಾರೆ ಅಂತ ಹೇಳಿದ್ರು. ಕಾಂಗ್ರೆಸ್ ಅವರೇ ಜನಗಳ ಕಾಲು ಹಿಡಿಯುವಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಅಲ್ಲ, ಸೀಟ್ ವಿನ್ ಆಗಿಲ್ವಲ್ಲ JDS ಜೊತೆ ಸೇರಿ ಕೂಡ.
ಅಶೋಕ್ ಅವರೇ, JDS ನಿಮ್ಮ ಜೊತೆ ಸೇರಿದಾಗ ನೀವು ರಾಜ್ಯ ಸರ್ಕಾರ ಜೊತೆ ಕಂಪೇರ್ ಮಾಡ್ತಿದ್ದೀರಿ. ನೀವು ಆ ಸೋಲನ್ನು ಯಾಕೆ ಒಪ್ಪಲಿಕ್ಕೆ ಯಾಕೆ ತಯಾರಿಲ್ಲ?
ಸೋಲು ಅನ್ನೋದಕ್ಕಿಂತ ನಾವು ಪ್ರಧಾನಮಂತ್ರಿ ಎರಡು ಅಜೆಂಡಾ ನಮ್ಮದು. ಒಂದು, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಆಗಬೇಕು ಅನ್ನೋದು ನಮ್ಮದು ಒಂದು ಅಜೆಂಡಾ, ಫಸ್ಟ್ ಅಜೆಂಡಾ. ಎರಡನೇದು 400 ಗಡಿ ದಾಟಬೇಕು ಅನ್ನೋದು ಎರಡನೇ ಅಜೆಂಡಾ. ಒಂದು ಅಜೆಂಡಾ ಆಗಿದೆ ನಮ್ಮದು. 400 ಗಡಿ ದಾಟಬೇಕು ಅಂತ ಹೇಳಿದ್ರಿ, ಅಲ್ಲಿ ನಾವು ರೀಚ್ ಆಗೋಕ್ಕಾಗಿಲ್ಲ. ಟೋಟಲ್ ನಮ್ಮ NDA ನಾವು ಸರ್ಕಾರ ರಚನೆ ಮಾಡೋಷ್ಟು ಅದಕ್ಕಿಂತ ಜಾಸ್ತಿ ಒಂದು 20 ಸ್ಥಾನಗಳು ಹೆಚ್ಚಿಗೆ ಬಂದಿದೆ. ಅದರ ಆತ್ಮಾವಲೋಕನವನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲಿ ನಾವು ಉತ್ತರ ಪ್ರದೇಶದಲ್ಲಿ ಯಾಕೆ ಸೋತ್ರಿ, ಮಹಾರಾಷ್ಟ್ರದಲ್ಲಿ ಯಾಕೆ ಸೋತ್ರಿ, ರಾಜಸ್ಥಾನದಲ್ಲಿ ನಮ್ಗೆ ಕಡಿಮೆ ಸೀಟ್ ಯಾಕೆ ಬಂತು, ಇದರ ಮಂಥನಗಳನ್ನು ನಾವು ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಅಲ್ಲಿ ಯಾವ ರೀತಿ ನಮ್ಮ ಚುನಾವಣಾ ಸ್ಟ್ರಾಟಜಿ ಇರಬೇಕು ಅನ್ನೋದು ಬದಲಾವಣೆಯನ್ನು ನಾವು ಮಾಡ್ಲತ್ತೀವಿ.
ಈಗ ಈ ಹಿರಿತ.
ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ಗೆ, ಪಂಚಾಯತ್, ತಾಲೂಕ್ ಪಂಚಾಯತ್.
JDS ಜೊತೆ ಅಲಯನ್ಸ್ ಕಂಟಿನ್ಯೂ ಆಗುತ್ತೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಗಳಿಗೆ, ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ಜಾಸ್ತಿ ಆಗ್ತದೆ. ದೇಶದಲ್ಲಿ ಒಟ್ಟಲ್ಲಿ ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಜಾಸ್ತಿ ಆಗಿದೆ. 3ರಿಂದ 4% ವೋಟ್ ಜಾಸ್ತಿ ಆಗಿದೆ ಕಳೆದ ಚುನಾವಣೆಗೂ ಈ ಚುನಾವಣೆಗೂ. ನಾವು ತಮಿಳ್ನಾಡಲ್ಲಿ 3% ಇದ್ದಿದ್ದು 11% ಹೋಗಿದೆ. ಕೇರಳದಲ್ಲಿ 0 ಇತ್ತು, ಒಂದು ಗೆದ್ದಿದ್ರೆ ಇನ್ನೊಂದು ಕೆಲವೇ ರಾಜೀವ್ ಚಂದ್ರಶೇಖರ್ ಅವರು ಸೋತಿದ್ರು. ತೆಲಂಗಾಣದಲ್ಲಿ 4 ಇದ್ದಿದ್ದು 8 ಆಗಿದೆ. ಅಂದರೆ ಸೌತ್ ಇಂಡಿಯಾದಲ್ಲಿ ನಮ್ಮ ಬಲ ಜಾಸ್ತಿ ಆಗ್ತಾ ಇದೆ. ಸೌತ್ ಇಂಡಿಯಾದಲ್ಲಿ ಬಲ ಜಾಸ್ತಿ.